ಕ್ಷೇತ್ರದಲ್ಲಿರಬಹುದು, ಆದರೆ ರೈತ ಮಾತ್ರ ಯಾವತ್ತೂ ಮೋಸ ಮಾಡೋದಿಲ್ಲ. ಒಂದು ವೇಳೆ ಭೂಮಿ ತಾಯಿ ಕೊಟ್ಟಿಲ್ಲ ಅಂತಂದ್ರೂ ಸಹಿತ ತನ್ನ ಆರ್ತನಾದದ ಕಣ್ಣೀರನ್ನು ಭೂಮಿ ತಾಯಿಗೆ ಸುರಿತಾನೆ ಹೊರತಾಗಿ ಯಾವತ್ತೂ ಭೂಮಿಯಿಂದ ಬೆಳೆದಿರ್ತಕ್ಕಂಥ ಧಾನ್ಯಗಳಿಗೆ ವಿಷ ಹಾಕಿ ಯಾರಿಗೂ ಕೊಟ್ಟಿಲ್ಲ, ಬೆಲೆ ಇಲ್ಲ ಅಂತ ಹೇಳಿ. ತರಕಾರಿ ಬೆಳೆದ್ರೂ ಸಹಿತ ಅದಕ್ಕೆ ವಿಷವನ್ನು ಇಂಜೆಕ್ಟ್ ಮಾಡಿ ಎಂದೂ ಸಹಿತ ಇನ್ನೊಬ್ಬರು ಸಾಯಲಿ, ಯಾಕಂದ್ರೆ ನನಗೆ ಬೆಲೆ ಸಿಕ್ಕಿಲ್ಲ ಅಂತ ಯಾವತ್ತೂ ಆ ರೀತಿ ಮೋಸ ಮಾಡಿದವರಲ್ಲ. ಹಾಗಾಗಿ ರೈತ ಎಷ್ಟು ಬಂದಿರುತ್ತೋ ಅಷ್ಟು ಬೆಳೆಯಲ್ಲಿ ತಾನೂ ಸಂತೃಪ್ತಿಯನ್ನು ಉಂಡು ಇನ್ನೊಬ್ಬರಿಗೂ ಸಂತೃಪ್ತಿಯಿಂದ ಇರಲಿಕ್ಕೆ ದಾಸೋಹದ ಕೈ, ಅದಕ್ಕೆ ಕಾಯಕವ ಕಲಿಸಿದ್ದಕ್ಕೆ ನಾಯಕನು ಬಸವಯ್ಯ, ಜಿಯಾವ ಸಮತಕ್ಕೆ ಶಿವಭಕ್ತಿ ಅಂತ ಹೇಳ್ತಾರೆ. ಶಿವಭಕ್ತಿಯನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಕಾಯಕವೇ ಒಂದು ಕೈಲಾಸ ಅಂತ ಬಸವಣ್ಣವ್ರ ಸೂತ್ರವನ್ನು ಅಳವಡಿಸ್ಕೊಂಡು ಸಾಗಿರ್ತಕ್ಕಂಥವ್ರು. ಈ ದಿನ ಒಕ್ಕಲಿಗ ಮುದ್ದಣ್ಣ ಅಂತ ಮಹಾನ್ ಶರಣರಿದ್ದಾರೆ. ಆ ಒಂದು ಶರಣರನ್ನು ಸಹಿತ ಇವತ್ತು ಜಯಂತಿ ಮಾಡ್ತಾ ಇದ್ದೀವಿ. ನಾವು ಇವತ್ತು ನಮ್ಮ ಹುಮನಾಬಾದ್ ತಾಲೂಕಿನ ಚಿತ್ತಕೋಟ ಅಂತ ಹೇಳಿ ತಿಳ್ಕೊಂಡು ಊರಿದೆ. ಶರಣೆ ಗಿರಿಜಾ ಮತ್ತು ಶರಣ ಸಿದ್ದರಾಮಪ್ಪ ಹಾಗೆ ಅವರ ಎಲ್ಲ ಅಣ್ಣ ತಮ್ಮಂದಿರು, ಕುಟುಂಬದವರೆಲ್ಲರೂ, ಅವರ ಮಕ್ಕಳು, ಸೊಸೆದರು, ಮೊಮ್ಮಕ್ಕಳು, ಅವರ ತಂಗಿ ಚುಟುಗುಪ್ಪ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಆಗಮಿಸಿದ್ದಾರೆ. ನಾವು ಈ ದಿನದ ಒಂದು ರೈತ ಸಂಭ್ರಮದ ಹಬ್ಬವನ್ನು ನಾವು ಅವರ ಕುಟುಂಬದಲ್ಲಿ, ಹಂಗರಿಕರ್ ಕುಟುಂಬದ ಈ ಒಂದು ಹೊಲದಲ್ಲಿ ಆಚರಣೆ ಮಾಡೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ. ಈ ದಿನ ರೈತರಿಗೆಲ್ಲ ಶುಭವಾಗಲಿ. ರೈತನ ಒಂದು ಜೀವನ ಬಹಳ ಸನ್ಮುಖದಿಂದ ಕೂಡಿರಲಿ. ರೈತ ಯಾವತ್ತೂ ನಮ್ಮಂಥ ಸ್ವಾಮಿಗಳು ಇಲ್ಲಾಂದ್ರೆ ಈ ಜಗತ್ತು ಬದುಕ್ತದೆ, ಡಾಕ್ಟರ್ ಇಲ್ಲಾಂದ್ರೆ ಬದುಕ್ತದೆ, ಇಂಜಿನಿಯರ್ ಇಲ್ಲಾಂದ್ರೆ ಬದುಕ್ತದೆ, ಈ ಜಗತ್ತಿನಲ್ಲಿ ರಾಜಕಾರಣಿ ಇಲ್ಲಾಂದ್ರೂ ಬದುಕ್ಬೋದು. ಆದರೆ ರೈತ ಇಲ್ಲಾಂದ್ರೆ ನಾವು ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅಂಥ ಒಂದು ರೈತನಿಗೆ ನಾವೆಲ್ಲರೂ ಒಟ್ಟಾರೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸೋಣ. ರೈತನ ಜೀವನ ಪಾವನವಾಗಲಿ. ಎಸ್ಪೆಷಲಿ ಹಂಗರಿಕರ್ ಪರಿವಾರದ ಈ ಒಂದು ಕುಟುಂಬದಲ್ಲಿ ಏನು ಈ ಒಂದು ಹೊಲ ಇದೆ, ಚೆನ್ನಾಗಿ ಬೆಳಿಲಿ. ಉತ್ತಿ ಬಿತ್ತುವ ಮಂತ್ರ, ಬಿತ್ತಿ ಬೆಳೆಯುವ ಮಂತ್ರ, ಸತ್ಯ ಶಿವಮಂತ್ರ ನಿನ್ನ ಹೆಸರು ಬಸವಯ್ಯ, ಮರ್ಥ್ಯದಳು ಮಂತ್ರ ಜೀವನಕ್ಕೆ ಅಂತ ಏನು ಹೇಳ್ತಾರೆ. ಬಸವಣ್ಣನವರ ನಾಮವನ್ನು ತೆಗೆದುಕೊಂಡು ಉತ್ತಿ ಬಿತ್ತಿದ್ರೆ ಖಂಡಿತವಾಗಿಯೂ ಸಹಿತ ಈ ಒಂದು ಫಲದಲ್ಲಿ, ಹೊಲದಲ್ಲಿ ಸಾಕಷ್ಟು ಫಲವನ್ನು ಕಾಣ್ಬೋದು. ಅಂಥ ಒಂದು ಸಂಭ್ರಮ ಹೊಲ, ನಾಡಿಗೆ ಒಂದು ಧಾನ್ಯವನ್ನು ಕೊಡ್ತಕ್ಕಂಥ ಒಂದು ಹೊಲ ಇದಾಗಲಿ. ಅದಕ್ಕಾಗಿ ರೈತ ಯಾವತ್ತೂ ಸಹಿತ ತನ್ನ ಹೊಲವನ್ನು ಮಾರಾಟ ಮಾಡಿಕೊಂಡು ಬದುಕಬಾರ್ದು. ಇನ್ನೂ ಹೆಚ್ಚಿಗೆ ಮಾಡಿಕೊಂಡು ಹೋಗ್ಬೇಕಂತಂದ್ರೆ ಆ ಭಗವಂತನ ಆಶೀರ್ವಾದ, ಬಸವಣ್ಣನವರ ಆಶೀರ್ವಾದ, ಎಲ್ಲ ಮಹಾತ್ಮರ ಆಶೀರ್ವಾದ ಆ ರೈತನ ಮೇಲೆ ಇರಲಿ. ನಮ್ಮ ಸರ್ಕಾರಗಳನ್ನು ಸಹಿತ ರೈತನ ಬಗ್ಗೆ ಕಣ್ಣು ತೋರಿಸಿ ಅವರಿಗೆ ಆ ಒಂದು ಏನು ಅವರ ನೋವಿನಲ್ಲಿ ತಾನು ಸಹಿತ ಭಾಗಿಯಾಗಿ ರೈತನಿಗೆ ಸಂತೃಪ್ತಿಯಾಗಿ ಇಡಲಿಕ್ಕೆ ಆ ಒಂದು ಶ್ರಮಿಸಲಿ ಅಂತ ತಿಳ್ಕೊಂಡು ಶುಭವನ್ನು ಹಾರೈಸಿ ರೈತನಿಗೆ ಮತ್ತೊಮ್ಮೆ ಅನ್ನದಾತನಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.